ಹೇಳು ಮುಂದು, ಏನಾಯ್ತು? ಹೇಳು ಮುಂದು, ಏನಾಯ್ತು ಹೇಳು. ಹೆಲ್ಮೆಟ್ ಹಾಕಿದ್ರೆ ಈ ತರ ಆಗ್ತಿರ್ಲಿಲ್ಲ. ನಿಮ್ಮ ಅಪ್ಪ ಅಮ್ಮಗೆ ಏನು ಹೇಳು? ಮುಂದು ಹೇಳು, ಏನಾಯ್ತು ಹೇಳು. ನೀವು ಯಾರಾದ್ರೂ ಬರು, ಆಂಬುಲೆನ್ಸ್ ಫೋನ್ ಮಾಡು, ಯಾರಾದ್ರೂ ಬರು. ಏ, ಯಾರಿಗೆ ಆಕ್ಸಿಡೆಂಟ್ ಆಗಿದಲ್ಲ? ಯಾರು ಯಾರು? ಏ ಏ ರಾಮಣ್ಣನ ಮಗ ಇವನು ತಲೆಗೇಟ ಬಿಟ್ಟು ಸಿಕ್ಕಾಪಟ್ಟೆ ರಕ್ತ ಬಂದಿದ್ದಲ್ಲ ಸರ್. ರಾಮಣ್ಣಗೆ ಫೋನ್ ಮಾಡ್ತೇನೆ. ರಾಮಣ್ಣವ್ರೆ, ನಿಮ್ಮ ಮಗನ ಆಕ್ಸಿಡೆಂಟ್ ಆಗಿದೆ, ಮಾಸ್ತಿ ಸರ್ಕಲ್ ಹತ್ರ ತಲೆಗೇಟ್ ಆಗಿದೆ. ಅರ್ಜೆಂಟ್ ಬನ್ನಿ ಸರ್, ಆಂಬುಲೆನ್ಸ್ ಫೋನ್ ಮಾಡ್ತೇನೆ, ಬನ್ನಿ, ಅರ್ಜೆಂಟ್ ಬನ್ನಿ.
ಅಯ್ಯೋ ಮಗನೇ, ಏನಾಯ್ತು ಮಗನೇ? ಏನು ಬನ್ನಿ, ನನ್ನ ಮಗನಿಗೆ ಈಗಲೇ ಕರ್ಕೊಬರ್ತೇವೆ ಕರ್ಕೊಂಡಿದ್ದಲ್ಲ, ಏನಾಯ್ತು ಬನ್ನಿ, ಏನಾಯ್ತು?
ಇಬ್ರು ಸೇರಿ ಬರ್ತಿರ್ಬೇಕಾದ್ರೆ ಅವನಿಗೆ ಹೆಲ್ಮೆಟ್ ಹಾಕು ಅಂತ ಹೇಳಿದೆ, ಹಾಕ್ಲಿಲ್ಲ ಅವನು. ಅವ್ನಿಗೆ ತಲೆ ಪೆಟ್ಟಾಗಿದೆ, ನನಗೇನೂ ಆಗ್ಲಿಲ್ಲ, ನಾ ಹೆಲ್ಮೆಟ್ ಹಾಕಿದ್ದೆ ನಾನು.
ನೋಡು ನೋಡು, ನಿನ್ನ ಅಮ್ಮನಿಗೆ ನಾನು ಏನಂತ ನಿನಗೆ ಪೆಟ್ಟಾಗ್ಲಿಲ್ಲಲ್ಲೋ, ನನ್ನ ಮಗನಿಗೆ ಯಾಕೆ ಹೀಗಾಯ್ತು ಹೇಳು?
ಹೆಲ್ಮೆಟ್
ನನ್ನ ಮಗನಿಗೆ ಯಾಕಾಯ್ತು?
ಹೆಲ್ಮೆಟ್ ಹಾಕಿದ್ದೆ, ನನಗೇನೂ ಆಗ್ಲಿಲ್ಲ. ನನಗೆ ಹೆಲ್ಮೆಟ್ ಹಾಕಿಲ್ಲ, ಅದಕ್ಕೆ ಪೆಟ್ಟಾಯ್ತು ಅವನಿಗೆ.
ಮಗ ನಿಂತು ನಾನು ಎಷ್ಟೆಲ್ಲ ಖರ್ಚು ಮಾಡಿ ವಿದ್ಯಾಭ್ಯಾಸ ಮಾಡ್ತಿದ್ದಲ್ವ, ನಿಮ್ಮ ಅಮ್ಮ ಬೇರೆ ಹಾರ್ಟ್ ಪೇಷಂಟ್, ಅವ್ರಿಗೆ ಏನಂತ ಉತ್ತರ ಕೊಡೋದು ನಾನು? ಹೇಗೋ ಮಾಡ್ತೀನಿ ಹೇಳೋ ಮಗನೇ, ಎದ್ದು ಕೊಡೋ ಮಗನೇ, ಹೇಳೋ ಮಗನೇ, ಹೇಳು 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 ಹೇಳೋ ಮಗನೇ, ಮಾತಾಡು ಮಾತಾಡು, ಹೇಳೋ ಮಗನೇ, ಹೇಳು ಹೇಳು ಹೇಳು. ನೋಡಿ, ನನ್ನ ಮಗ ಜೀವ ಉಳಿಸಿ ಡಾಕ್ಟರ್, ಉಳಿಸಿ ಡಾಕ್ಟರ್.
ತುಂಬಾ ರಕ್ತಸ್ರಾವ ಆಗಿ ಸತ್ತೋಗ್ಬಿಟ್ಟಿದ್ದಾನೆ.
ಡಾಕ್ಟರ್, ನಿಮ್ಮಿಂದ ಕೈ ಮುಗಿತೀನಿ, ನನ್ನ ಮಗನಿಗೆ ಹೇಗಾದ್ರೂ ಮಾಡಿ ಒಂದು ಕೋಟಿ ಖರ್ಚಾಗಲಿ, ಹೊಲ ಮನೆ ಮಾರ್ಕೊಂಡಿಲ್ಲ, ನನ್ನ ಮಗನಿಗೆ ಉಳಿಸ್ಕೊಡಿ ಡಾಕ್ಟರ್, ಪ್ಲೀಸ್. ದಯವಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ ಡಾಕ್ಟರ್.
ನೋಡಿ ಯಜಮಾನ್ರೆ, ಈಗ ಕೋಟಿ ಕೊಟ್ಟು ಏನ್ ಪ್ರಯೋಜನ? ನಿಮ್ ಮಗನಿಗೆ ಮೊದಲೇ ಒಂದು 1,000 ರೂಪಾಯಿದು ಹೆಲ್ಮೆಟ್ ಕೊಟ್ಟಿದ್ರೆ ಈ ಮಗನಿಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವ್ರು ನೋಡಿ ಹೆಲ್ಮೆಟ್ ಹಾಕಿದ್ದಾರೆ, ಅವರು ಆರಾಮ್ ಬದುಕಿದ್ದಾರೆ ಗೊತ್ತಾ? ಈಗೇನು ಪ್ರಯೋಜನ 1 ಕೋಟಿ ಹಣ ಕೊಟ್ಟು?
ಏನ್ ಮಾಡೋದು ಡಾಕ್ಟ್ರೆ? ನೋಡಿದ್ರಲ್ಲ ಸಾರ್ವಜನಿಕರೇ, ನನ್ನ ಮಗನಿಗೆ ಆ ಪರಿಸ್ಥಿತಿ ನಿಮ್ಗೆ ಯಾರು ಆಗ್ಬಾರ್ದು ಅಂದ್ರೆ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಧರಿಸಿ. ನೀವು ಹೆಲ್ಮೆಟ್ ಧರಿಸಿ, ನಿಮ್ಮ ಸವಾರರಿಗೂ ಹೆಲ್ಮೆಟ್ ಧರಿಸಿ.
ಹೌದು ಸರ್, ಹೇಳಿದ್ರೆ ಕೇಳಲ್ಲ, ಹೆಲ್ಮೆಟ್ ಹಾಕಿದ್ರೆ ಹಾಕಲ್ಲ, ಹಂಗೆ ಓಡಾಡ್ತಾರೆ ಸರ್.
ನೋಡ್ರಿ, ಎಂತ ಇಂಟೆಲಿಜೆಂಟ್ ವಿದ್ಯಾರ್ಥಿ, ಸ್ಟೂಡೆಂಟ್, ಹೆಲ್ಮೆಟ್ ಹಾಕಿದ್ರೆ ಹಾಕಲ್ಲ, ಹೇಳಿದ ಮಾತು ಕೇಳಲ್ಲ. ಮತ್ತೆ ಅಲ್ಲಿ ಗಾಡಿ ಮೇಲಿಂದ ಬಿದ್ದು ತಲೆಗೆ ಪೆಟ್ಟು ಈಗ ಬುದ್ಧಿವಂತ ಆಗಿದ್ದಾನೆ ಇವಾಗ.
ನಿಮ್ಮ ತಮ್ಮನಾದ್ರೂ ಜೀವನ ನನ್ನ ಮಗನಿಗೆ ಪರಿಸ್ಥಿತಿ ನೋಡ್ರು, ಅದು ಜೀವನ ಇಲ್ಲ ನಿಮ್ಮ ಮಗನಿಗೆ. ಅದಕ್ಕೆ ಸಾರ್ವಜನಿಕರೆಲ್ಲರೂ ಕೈ ಮುಗಿದು ಕೇಳ್ತೀನಿ, ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಧರಿಸಿ. ನಿಮ್ಮ ಬಂಧುಗಳಿಗೆ ಎಲ್ಲರಿಗೂ ಹೆಲ್ಮೆಟ್ ಧರಿಸಲಿಕ್ಕೆ ಇದು ನಮ್ಮ ಕಳಕಳಿಯ ಪ್ರಾರ್ಥನೆ. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಧರಿಸಿ, ಎಲ್ಲರೂ ಹೆಲ್ಮೆಟ್ ಧರಿಸಿ.
ದಯವಿಟ್ಟು ಹೆಲ್ಮೆಟ್ ಧರಿಸಿ, ಎಲ್ಲರೂ ಹೆಲ್ಮೆಟ್ ಧರಿಸಿ.
Mike mike.
Kumta police ಠಾಣೆ ವತಿಯಿಂದ ಈ ದಿನ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವು. ಈ ಅಪಘಾತ ಆದಾಗ ಹೆಚ್ಚಾಗಿ ತಲೆಗೆ ಪೆಟ್ಟಾಗಿನೇ ಸವಾರರ ಸಾವು ಸಂಭವಿಸ್ತಾ ಇದೆ. ಸವಾರರ ಸುರಕ್ಷತೆ ದೃಷ್ಟಿಯಿಂದ ಅಪಘಾತದಲ್ಲಿ ಸಾವು ನೋವು ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಕಡ್ಡಾಯವಾಗಿ ಬೈಕ್ ಸವಾರರು ಹಿಂಬದಿ ಸವಾರ ಇರಲಿ ಅಥವಾ ಸವಾರ ಇರಲಿ ಹೆಲ್ಮೆಟ್ ಧರಿಸಬೇಕು ಅಂತೇಳಿ ನಿಯಮನ ಇದೆ. ಆ ನಿಯಮ ಪಾಲಿಸಬೇಕು ಅಂತೇಳಿ ಪೊಲೀಸರು ನಿರಂತರವಾಗಿ ನಾವು ದಂಡ ವಿಧಿಸುವ ಮೂಲಕ ಕಾನೂನು ಜಾರಿ ಮಾಡೋದ್ರ ಜೊತೆಗೆ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಮಾಡ್ತಾ ಬಂದಿದ್ದೇವೆ.
ಅಪಘಾತಗಳಲ್ಲಿ ಒಬ್ಬ ವ್ಯಕ್ತಿಗೆ ಹೆಲ್ಮೆಟ್ ಧರಿಸದೇ ಇದ್ದಂಥ ಸಮಯದಲ್ಲಿ ಸಾವು ಹೇಗೆ ಸಂಭವಿಸುತ್ತದೆ ಅಂತ ಹೇಳಿ ಕಿರುನಾಟಕವನ್ನು ಇವತ್ತು ಕುಮಟಾ ಠಾಣೆ ವತಿಯಿಂದ ನಾವು ಆಯೋಜಿಸಿದ್ದೆವು. ರಸ್ತೆ ಅಪಘಾತಗಳಲ್ಲಿ ದೇಹದ ಯಾವುದೇ ಭಾಗಗಳಿಗೆ ಅಪಘಾತವಾಗಿ ಸಂಭವಿಸಿದಾಗ, ನೋವುಂಟಾದಾಗ ಜೀವ ರಕ್ಷಣೆ ಆಗ್ತದೆ. ಆದರೆ ಹೆಲ್ಮೆಟ್ ಇಲ್ಲದ ಸಮಯದಲ್ಲಿ, ತಲೆಗೆ ಹೆಡ್ ಇಂಜುರಿ ಆದಂಥ ಸಮಯದಲ್ಲಿ ಯಾವುದೇ ವ್ಯಕ್ತಿ ಬದುಕಲಾರ. ಹೆಲ್ಮೆಟ್ ಧರಿಸಿದರೆ ಮಾತ್ರ ಜೀವ ಉಳಿಯುತ್ತೆ ವಿನಃ ಮತ್ತೆ ಬೇರೆ ಯಾವುದೇ ರೀತಿಯ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲ. ಹಾಗಾಗಿ ಕಡ್ಡಾಯವಾಗಿ ಎಲ್ಲರೂ ಕೂಡ ಹೆಲ್ಮೆಟ್ ಅನ್ನು ಧರಿಸಬೇಕು. ಧರಿಸಿದಲ್ಲಿ ಮಾತ್ರ ಜೀವ ಉಳಿಯುತ್ತದೆ.